ಯವ್ವ ಕೇಳಿನ ಬೇ, ನನಗೂ ಕೇಳಿ ಕೇಳಿ ರಗಡಗೈತಿ. ನೀನ ಕೇಳ್ಬಿಡು ಒಂದ್ಸಾರಿ ಏನಂತಾನು.
ಹ್ಞೂ ಆತಳ ಆತ್, ನಾನ ಕೇಳ್ತಾನೆ. ನನ್ನ ಮೊಮ್ಮಗ ನನ್ನ ಮಾತಿಗಿಲ್ಲ ಅನ್ನಂಗಿಲ್ಲ ಅವ.
ಹಾ ಅದ ಬಂದ್ ನೋಡ್ದ, ಕೇಳ ಕುಲಪುತ್ರ ಏನಂತಾನೋ ಕೇಳು.
ಯಾಕಪ್ಪ ಏನಾತ? ಏನ್ ಕೇಳೋದೈತಿ?
ನಂಗೇನು ಗೊತ್ತಿಲ್ಲಪ್ಪ, ಅಲ್ಲೇ ನಿಮ್ಮ ಅಮ್ಮನ ಕೇಳು.
ಯಮ್ಮ ಯಾಕೆ ಬೇ ಏನಾತು?
ಏನಾತ ಹೇಳ್ತಾ ಕೇಳಿ ಅಮ್ಮ, ನೀ ಎಲ್ಲಿಗೆ ಹೋಗಿದ್ದೆ ಅಂತ ಎಲ್ಲ ಗೊತ್ತಾಗೈತಿ.
ಏ ಯಮ್ಮನ ಎಲ್ಲಿ ಹೋಗಿಲ್ ಬೇ? ಆಕಿ ಆಕಿ ಆ ಹುಡುಗಿ ಯಾರಂತ ನನಗೆ ಗೊತ್ತಿಲ್ಲ, ನಿನ್ನ ನನಗೂ ನನಗೆ ಗೊತ್ತಿಲ್ಲ ಆಕಿ ಯಾರಂತ.
ಹುಡುಗಿ? ಹಾ ಹಾ ಹಾ, ಸುಳ್ಳು ಹೇಳ್ಬೇಡ, ಕರೆ ಹೇಳ, ಅಮ್ಮಗ ಎಲ್ಲ ಗೊತ್ತಾಗೈತಿ.
ಯಮ್ಮ ಕರೇನು ಗೊತ್ತಿಲ್ಲ ಬೇ ನನಗೆ. ಆ ಹುಡುಗಿ ಯಾರು ಯಾಂಬ್ಲ, ನಾ ಹೋಗಿ ನನ್ನ ಪಾಡಿಗೆ ಚಹಾ ಕುಡ್ಕೋತ ಕುಂತಿದ್ನ್ಯಾ, ಆಕಿ ಬಂದು ನನ್ನ ಮುಂದೆ ಕುಂತ್ಲ. ನಾ ಏನ್ ಮಾಡ್ಲಿ? ನನ್ನ ಪಾಡಿಗೆ ನಾ ಕುಂತನ, ಆಕಿ ಪಾಡಿಗೆ ಆಕಿ ಕುಂತಾಳ.
ಸುಳ್ಳು ಹೇಳಿ ಮಳ್ ಮಾಡಕ್ ಬರಬೇಡ ನಮ್ಮನ್ನ, ನಮ್ಗ ಎಲ್ಲ ಗೊತ್ತಾಗೈತಿ ಇಲ್ಲಿ.
ಯಪ್ಪ ಕರೇನಪ್ಪ, ಈಕ ಏನ್ ಹೇಳಾಕತ್ತಾಳ ನನಗೆ ಗೊತ್ತಾಗಲ್ತ. ನಾ ಕರೇನ ಹೇಳಾಕತ್ನಪ್ಪ, ಆಕಿ ಯಾರತ್ ನನಗೆ ಗೊತ್ತಿಲ್ಲ.
ಸುಳ್ಳು ಹೇಳಬೇಡ, ಖರೆ ಮಾತಾಡ.
ಏ ನೀವಿಬ್ರು ಏನ್ ನಾಟಕ ಮಾಡಕತ್ತೀರನ ಇಲ್ಲಿ? ನಾ ಏನೋ ಕೇಳಾಕತ್ತನ, ನೀವೇನೋ ಹೇಳಾಕತ್ತಿರ್ಲ.
ಯಮ್ಮ ಕರೇನ ಬೇ, ನೀನಾರ ನಂಬ ನನ್ನ.
ಏ ಅಪ್ಪ, ಅವ್ರದೇನ್ ಕೇಳ್ತಿ ಸುದ್ದಿ? ಅವ್ರ ಇಬ್ರು ಸೇರ್ಕೊಂಡು ನಿನ್ನ ಹುಚ್ಚಿಡ್ಸಾಕತ್ತಾರ. ನಾನೊಂದೇನೋ ಕೇಳ್ಬೇಕತ್ ಮಾಡಿನ್ ಬೇರೆ, ಅವ್ರೊಂದೇನೋ ಮಾತಾಡಕತ್ತಾರ.
ಹೌದಾ? ಬೇರೆ ಏನ್ ಕೇಳಾಕತ್ತಿದ್ದಿ ನೀ? ಈಕೆ ನಿನ್ನೊಂದು ಕೋಟ್ಲೆನ್ಲೇ ಕಿವಿ ಮಡ್ಡಿಗೆ ಎಂತಬ್ರ ಅಂಜಿಸೇ ಬಿಟ್ಟಲ್ಲ.
ನಾ ಏನ್ ಮಾಡಿ ನಿನಗ? ನಾ ಏನೋ ಕೇಳಿದ್ರ ನೀನೊಂದೇನೋ ಹೇಳಾತಿ ಬಾಯಿ ಬಂದಂಗ, ಮತ್ ನನಗ ಅಂತೇನ? ಇಷ್ಟ ಅನ್ಸಾಕತ್ತಿ ಅಂದ್ರ ಏನೋ ಐತಿ. ಏ ಮಂಗೇನ್ ಮರಿಕ್ನ, ಏನಾರ ಯಾಕೆ ಇರವಲ್ದಾಕ ಸುಮ್ತಿನ? ನಿನ್ ನಿಂದೊಂದ ತಗ ನಡು ಬಂದ ಬಿಡ್ತೀಯಲ್ಲ. ಏ ಹೋಗ್ಬೆ, ಬರೇ ಯಾವಾಗ ನೋಡಿದ್ರು ನೀನ ಬೇಕು ನನ್ನ ಬೈತಿರ್ತಿ.
ಯಮ್ಮ ಏನಾತ್ ಕೇಳಬೇ ಮೊದ್ಲ, ನನಗ ನೀ ಕೇಳು ಮಟ ಸಮಾಧಾನ ಇಲ್ಲ.
ಹಾ ಕೇಳತ್ನ ನೋಡು, ನೀ ಮದ್ವೆ ಆಕ್ಯೋ ಇಲ್ಲೋ? ನನಗಂತೂ ವಯಸ್ಸಾಗಕತ್ತಿದ್ದು.
ಏ ನೀನೊಬ್ಬಾಕಿ ಗಂಟು ಬಿದ್ದೆ ನನಗೆ. ಯಮ್ಮ ನಿನಗೆ ವಯಸ್ಸಾದ್ರೆ ನಾ ಯಾಕೆ ಮದ್ವೆ ಆಗ್ಲಿ? ನನಗೆ ವಯಸ್ಸಾದ್ರ ಮದ್ವೆ ಆಗ್ಬೇಕು.
ಹಾ ವಯಸ್ಸಾಗಿಲ್ಲ ಏನ ಮುದುಕಾದ್ಮೇಲೆ ಮದ್ವೆ ಆಗವದೇನ?
ಯಮ್ಮ ಹಂಗಲ್ಬೇ, ನನ್ ದಿನ ಈಗಾರ ಕಾಲೇಜ್ ಮುಗ್ತೈತಿ, ನಾನು ನೌಕರಿ ಮಾಡೋದು ಬೇಡ, ನಾನು ನೌಕರಿ ಮಾಡಿ ದುಡಿದ್ ಬೇಡ ರೊಕ್ಕ.
ನೌಕರಿ ಏನ್ ಮಾಡ್ತೀಯಲ್ಲ? ನಿಮ್ಮ ಅಪ್ಪಂದ ರಗಡ್ ಹೊಲ ಇಲ್ಲ, ಅದ್ರಾಗ ಮಾಡ್ಕೋತ ಹೋಗ. ಏ ಮುದುಕಿ ಸುಮ್ ಕುಂದ್ರ, ನನ್ನ ಕಡೆ ಸಾಲ ಮಾಡ್ಯಾನವ, ನೌಕರಿ ಹತ್ತಿದ್ಮೇಲೆ ರೊಕ್ಕ ಕೊಡ್ತಾನಂತ ಹೇಳಿ. ನೌಕರಿ ಹತ್ಲಿಕ್ಕಂತಂದ್ರ ರೊಕ್ಕ ನೀ ಕೊಡ್ತೇನ? ಸಾಲ ನೀ ತೀರಿಸ್ತೇನ? ಕೊಡ್ಲ ನಾ ಒಂದು ತಗದ ಮಸಡಿಗೆ ಎತ್ತೋಂಗ. ಸುಮ್ ಕುಂದ್ರ, ಏನೋ ತಿನ್ನಕತ್ತಿಯಲ್ಲ ತಿನ್ನೋದನ್ನ. ಏ ಹೋಗ್ಬೇಕ, ಬರೇ ಬೈದ ಮಾಡ್ತಿ, ನನ್ ಸಾಲ ಯಾರು ತೀರಿಸ್ತಾರು?
ಯಮ್ಮ ನಾನು ನೌಕರಿ ಮಾಡ್ಬೇಕಂತ ಮಾಡೀನ್ ಬೇ, ನಾ ಇಟ್ಟು ಜಲ್ದಿ ಮದ್ವೆ ಅಂತೂ ಆಗಂಗಿಲ್ಲ ಈಗ.
ಹಂಗನ್ಬೇಡಪ್ಪ, ಶಾನೆ ಅಲ್ಲ. ನನಗೂ ನೋಡ್ದ ಬರ್ಬರ್ತಾ ವಯಸ್ಸಲ್ಲಿನ ನನಗೂ ಅಡ್ಡಾಡಕ್ ಬರವಲ್ ತೆಗಿತಿ, ಕಣ್ಣು ಕಾಣ್ವಲ್ಲು, ಕಿವಿ ಕೇಳಿಸ್ವಲ್ಲು, ಏನ್ ಮಾಡ್ಲಿ? ನನಗೂ ಆಸೆ ಇರಂಗಿಲ್ಲ ಮೊಮ್ಮಗನ ಮದ್ವಿ ನೋಡ್ಬೇಕು, ಮರಿ ಮೊಮ್ಮಕ್ಕಳನ್ನ ಆಡಿಸ್ಬೇಕು ಅಂತ. ಹಂಗನ್ಬೇಡಪ್ಪ, ಮದ್ವಿ ಮಾಡ್ಕೊರ ಮೊಮ್ಮಗನ. ಏ ಮದಕಿ ಸುಳ್ಳು ಹೇಳ್ತೀನ? ಎನ್ನ ಅಮ್ಮನ್ ಮಾತ ನಂಬಕ್ ಹೋಗ್ಬೇಡ. ಅಮ್ಮ ಎಲ್ಲ ಸುಳ್ಳು ಸುಳ್ಳು ಹೇಳಕತ್ತ ನಿನ್ ಮದ್ವೆ ಆಗ್ಬೇಕಂತ. ನೀ ಸುಮ್ಮ ನೌಕರಿ ತಗೋ, ನೌಕರಿ ತಗೊಂಡ ನನ್ ಸಾಲ ಎಲ್ಲ ತೀರಿಸ. ಮನ್ಯಾಗ ಯಾರು ಇರ್ಲಿಕ್ಕಂತಂದ್ರ ಜೋರ್ ಅಡ್ಡಾಡ್ತಾಳ, ನನಕಿನ ಜೋರ್ ಅಡ್ಡಾಡ್ತಾಳ. ಅದ ನೀ ಮನ್ಯಾಗ ಇದ್ದೆ ಅಂತಂದ್ರ ಅವ್ವ ಕಾಲ ಕಾಲ್ ಬಾಳ ನುಸಾತೈತಿ, ಕಣ್ಣ ಕಾಣುವಲ್ಲ ಯಾಕೋ ಅಂತಾಳ. ಆಮೇಲೆ ಕಿವಿ ಕಿವಿ ಅಂತ ಚುರುಕದ ಗೊತ್ತನ, ಪಾಪ ಕಣ್ಣು ಬಿಡು, ಕಣ್ಣು ಕಾಣಂಗಿಲ್ಲ. ಅಮೃತ ಸುಮ್ ಕುಂದ್ರ, ಎದಕ್ ತಲೆ ಹಿಡಿಸ್ತಿ? ಏನಾರ ಏನಾರ ಮಾತಾಡೆ. ಏ ಹೋಗ್ಬೆ, ಎಲ್ಲಾರು ಬೈಯಾರ ಆದ್ರ ನಾನು ಇದ್ದಿದ್ ಹೇಳಿದ್ರು ತಪ್ಪ, ಹೇಳಿಕು ತಪ್ಪ.
ಅಮೃತ ಇಲ್ಲಳವ ಇಲ್ಲ, ಆ, ನೀ ತಿನ್ನು.
ನಮ್ಮಪ್ಪ ಒಬ್ಬ ಜೀವದ ನನ್ನ ಮ್ಯಾಲ, ಮತ್ತೆ ನೀವ್ ಯಾರು ಜೀವಿಲ್ಲ.
ಯಮ್ಮ, ಯಾಕೆ ಹಿಂಗೆ ಮಾತಾಡ್ತಿದ್ದಿ ನೀನು? ಮೊದ್ಲ ಈಗ ಹೆಣ್ಣು ಸಿಗುವಲಾಗ್ಯಾವ, ಅದ್ರಾಗೂ ನೌಕರಿ ಇರ್ಲಿಕ್ಕಂತಂದ್ರ ಯಾರು ಕೊಡ್ತಾರು? ಯಾರು ಕೊಡಂಗಿಲ್ಲ.
ನೀ ಅದ್ರ ಬಗ್ಗೆ ಚಿಂತೆ ಮಾಡಕತ್ತೇನ? ಅದ್ರ ಬಗ್ಗೆ ಚಿಂತೆ ಬಿಡ. ಬೇರೆ ಯಾರನ್ನ ಯಾಕೆ ನೋಡೋದ್ ಬೇಕು? ಆ, ನಿಮ್ಮ ಅವ್ವನ ಅಣ್ಣನ ಮಗಳದಾಳಲ್ಲ, ಆಕಿನ ಮದುವೆ ಮಾಡ್ಕೊಂಡ್ಬಿಡ.
ಹಾ, ಆಕಿನ?
ಏ ಯಾಕ್ಲಾ, ಏನಾಗೈತೆ ನಮ್ಮ ಅಣ್ಣನ ಮಗಳಿಗೆ? ಅಕ್ಕಿನೇ ಅಂತ್ಯಲ್ಲ.
ಯವ್ವ, ಆಕಿನ ಮದ್ವೆ ಆಗಂತಿ ಅಲ್ವೇ? ಆಕಿ ಒಂದ್ ಈಟ್ರಿ ಈಗಿನ ಕಾಲದವ್ರ ಗತಿ ಅದಾಳನ. ನಾನಂತೂ ಮದ್ವೆ ಆಗುದಿಲ್ಲವ ಆಕಿನ.
ಏಯ್ ಸುಮ್ಕೊಂದ್ರ, ಇಲ್ಲದ ಮಾತಾಡ್ಬೇಡ. ಹೇ ನೀನ ಅಂತ ಹುಡುಗಿ ಸಿಗ್ಬೇಕಂದ್ರ ಪುಣ್ಯ ಮಾಡಿರ್ಬೇಕು ಪುಣ್ಯ. ಎಟ್ಟ ಸಮಾಧಾನ ಆಯ್ತು ನಮ್ಮ ಅಣ್ಣನ ಮಗಳು.
ಹೌದವ್ವ, ನಿಮ್ಮ ಅಣ್ಣನ ಮಗಳ ಭಾಳ ಸಮಾಧಾನ. ಸಮಾಧಾನ ಇದ್ರ ಅವ್ರ ಮನ್ಯಾಗ ಇರುವಳಗ ಆಕಿ, ನಮ್ಮ ಮನಿಗೆ ಬರೋದು ಬೇಡ.
ಹಂಗೆಲ್ಲ ಅನ್ಬಾರ್ದ್ಲೇ ಇನ್ನೊಬ್ರ ಮನಿ ಹೆಣ್ಣು ಮಕ್ಕಳಿಗೆ. ನಿನಗ್ ಬ್ಯಾಡ ಇಲ್ಲೋ, ಸುಮ್ ಕುಂದ್ರ.
ಯಪ್ಪ, ಏನ್ ಮಾಡ್ಲಿ ಮತ್ ನಾನು? ಇನ್ನ ಈಗರ ಮುಗ್ದೈತಿ ಕಾಲೇಜ್ ನಂದ, ನಾನು ನೌಕರಿ ಮಾಡೋದು ಬೇಡ. ಆ ಹೆಣ್ಣು ಮಕ್ಳಿಗೆರ ಇಟ್ಟು ತಲೆ ತಿಂತಾರ ಇಲ್ಲಿ ಆಂಬಲ್, ಮದ್ವೆ ಆಗ ಮದ್ವೆ ಆಗ ಅಂತ ಹೇಳಿ. ನನಗೆ ಅವ್ರಕಿನ ಬಲ ಆಗೈತಿ.
ಹ್ಞೂ ಆತಪ್ಪ ಆತ, ನಿನಗೆ ಯಾವಾಗ ತಿಳಿದೈತೆ ನೋಡಿ, ನಿನಗೆ ಯಾವಾಗ ಮದುವೆ ಮಾಡ್ಕೋಬೇಕು ಅನ್ಸೈತೆ ನೋಡ, ಅವಾಗ ಮಾಡ್ಕೊ. ನನಗೂ ಇನ್ನ ಬರ್ಬರ್ತಾ ವಯಸ್ಸಾತ, ನಾನು ಕಾಲ್ ಜಾರಿ ಹಂಗ ಕುಣಿಯಾಗ ಬಿದ್ನಿ ಅಂದ್ರೆ ಕುಣ್ಕೋತ ಹಾಲು ಕುಡ್ದ ಕುಂದಿರ ಎಲ್ಲಾರು. ಅವಾಗ ಹೇಳಾಕ ನಾನೇ ಇರುದಿಲ್ಲಲ್ಲ, ಆರಾಮಿದ್ರ ಇ- ಇರ್ತೀರಿ.
ಯಮ್ಮ, ಯಾಕೆ ಹಂಗೆ ಮಾತಾಡ್ತೀವಿ ನೀನು? ಏನಾರ ಒಂದು ಮಾತಾಡಿ ತಲಿನ ಹಾಪ್ ಮಾಡ್ತೀನಿ ನೋಡಿ ನೀನಾರ. ನಿನಗೆ ಏನಾಗೈತಿ? ಇನ್ನ ಗಟ್ಟೆನ ಅದಿ, ಆರಾಮ್ ಇರ. ಬರೀ ಇದ ನೋಡ್, ಮನಿಗೆ ಬಂದ್ರ ಇದು ಬರೀ ಇದ.
ನೋಡ್ಲಾ ಹೆಂಗ್ ಮಾತಾಡಿ ಹೋದ. ಅಮ್ಮಣ್ಣದು ಒಂದ್ ಈಟು ಕಿಮ್ಮತ್ ಕೊಡುವಲಾಗೇನ, ಇತ್ತಿತ್ತಾಗಂತೂ ತೀರ ಮಾಡಾಕತ್ತಾನ.
ಯವ್ವ, ಏನ್ ಮಾಡ್ಲಿ ಬೇ ನಾನರ? ವಲ್ ಅಂತಾನವ.
ಏನು ಮಾಡ್ಬೇಡಪ್ಪ, ಏನು ಮಾಡ್ಬೇಡ, ನಾನೇ ಏನಾರ ಮಾಡ್ಕೊತೀನಿ ಹೋಗ್. ಅದ ಒಂದಿಟ ಅಡಿ ಕಲೆಗೆ ನೋಡ್, ತಗೊಂಬರೋಗ್.
ಅಡಿಕಿ ತಗೊಂಬರ್ಲ? ಹ್ಮ್ ಅಡಿಕಿ ಮತ್ತೇನಾರ ಬೇಕನ್ ಬೇ ಮತ್ತ?
ಇಲ್ಲ, ಏನಿಲ್ಲ, ಅದನ್ನಷ್ಟ ತಗೊಂಬರೋಗ್.
ಹ್ಞೂ, ಆತಳ.
ನಿನ್ ದಿನ ಮುಗುದಿಲ್ಲ ನಾ ತಿನ್ನೋದು? ಆ, ಎಲ್ಲಾರ್ದು ಮುಗಿದ್ರು ನಿಂದ ಮುಗಿಯಂಗಿಲ್ಲ ನೋಡು. ಏ ಮುದುಕಿ, ನೆಮ್ಮದಿ ತಿನ್ನಕ್ಕೂ ಬಿಡಂಗಿಲ್ಲಲ್ಲ ನೀನೊಬ್ಬಕಿ. ಏನಾರ ಮಾಡ್ಕೊಂಡು ಹೋಗತ್ತಾಗ. ನಿನಗ ನಾಲ್ಕು ಮಂದಿ ಮಾತಾಡೋಗೊಂದಿತ್ತ ತನ್ನಗ ಕುಂದ್ರಾಕ ಬರೋದಿಲ್ಲನ? ಏನಾರ ಏನಾರ ಮಾತಾಡ್ತಿ ನಡು, ಎಲ್ಲ ಹಾಳು ಮಾಡ್ಬಿಡ್ತಿ. ಯಮ್ಮ, ನೀ ಹಿಂಗ್ ಮಾಡಿದ್ರ ಅವ್ನ ನಿನ್ ಮಾತು ಕೇಳೋದಿಲ್ ಬೇ. ನಿನಗ ಒಂದ್ ಐಡಿಯಾ ಹೇಳ್ತೀನಿ ಬಾ ಇಲ್ಲ. ಹಾ ಹೌದು, ಐಡಿಯಾ ಹೇಳ್ತೀಯ ನಿನಗ. ಇನ್ನ ನೆಲ ಬಿಟ್ಟು ಮ್ಯಾಲ ಎದ್ದಿಲ್ಲ, ನನಗ ಹೇಳ್ತಾ ಅಂತ ನಡೆಯತ್ತಾಗ. ಇಷ್ಟೆಲ್ಲ ಮಾಡು ಬದ್ಲಿ ಸುಮ್ಮ ಆರಾಮಿಲ್ಲ ಅಂತ ನಾಟಕ ಮಾಡಿದ್ರೆ ಆಕೈತಿಲ್ಲ. ನಮ್ಮಮ್ಮಗ ಬುದ್ಧಿನೇ ಇಲ್ಲ. ಪಿಕ್ಚರ್ ಅದು ಎಲ್ಲ ನೋಡ್ಯಾಳ ಅಂತ ಕರೆ, ಅದ್ರೊಳಗಿಂದ ಏನು ಗೊತ್ತೇ ಇಲ್ಲ. ಆ, ನಾ ನಾ ಏನಾರ ಹೇಳ್ಬೇಕಂತಂದ್ರ ನನ್ನ ಮಾತು ಕೇಳಂಗಿಲ್ಲ.